ನಮಸ್ಕಾರ, Nimma Halli Madhu YouTube channel ನೋಡ್ತಾರೆ ಎಲ್ಲ ಪ್ರೇಕ್ಷಕರಿಗೆ. ನಾವು ಇವತ್ತು ಜೀವಾಮೃತ ಕೊಡುವ ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದೀವಿ. ಸೊ ನೋಡಿ, ಇದೇ ನಮ್ಮದು ಬೋರು. ಬೋರ್ ಮುಖಾಂತರ ವೆಂಚರಿ ಮುಖಾಂತರ ಕೊಡುವಂಥ ಪ್ರಕ್ರಿಯೆ ಈಗ ಫಿಲ್ಟರ್ ಆಗ್ತಿದೆ. ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಮಾಡುವಂಥ ಫಿಲ್ಟ್ರು ಇದು. ಇಲ್ಲಿ ಕ್ಲಿಂಕರ್ ಸಿಸ್ಟಮ್ಗೆ ಇಷ್ಟು ಮಾಡಿದ್ರೆ ಸಾಕು. ಕ್ಲಿಂಕರಲ್ಲಿ ಯಾವುದೇ ರೀತಿ ಕಸಗಳು ಸಿಗಾಕೊಳ್ಳೋದ್ರಿಂದ, ದಪ್ಪ ಸ ಕಸ ಇದ್ದರೂ ಒಂದು ಸ್ವಲ್ಪ ಕಿತ್ಕೊಂಡು ಹೋಗುವಂಥ ಚಾನ್ಸಸ್ ಜಾಸ್ತಿ ಇರೋದ್ರಿಂದ ಇಷ್ಟು ಮಾಡಿದ್ರೆ ಸಾಕು. ಈಗ ನೋಡ್ತಾ ಇದೀವಲ್ಲ, ಈ ಸೊಳ್ಳೆ ಪರ್ದ ಮತ್ತು ಇನ್ನೊಂದು ಮೇಲ್ಗಡೆ ಎರಡು ಮಿಕ್ಸ್ ಹಾಕ್ಬಿಟ್ರೆ ಸಾಕು ಇದಕ್ಕೆ. ಇಷ್ಟು ನಾವು ಮಾಡ್ಕೊಳ್ಳೋದು. ಇಲ್ಲಿಂದ ಇಲ್ಲಿಗೆ ಬಂದು ಈಗ ಜಂಪ್ ಆಯ್ತದೆ, ತುಂಬ್ಕೋತಾರಂಗೆ. ಇದು ಆಫ್ ಆನ್ ಮಾಡಿದ್ರೆ ಇಲ್ಲಿ ಬಂದು ಬೀಳುತ್ತೆ ಕೆಳಕ್ಕೆ. ನೋಡಿ ನೋಡಿ, ಇಲ್ಲಿ ಯಾವುದೇ ರೀತಿ ಕಸ ಕಡ್ಡಿಗಳು ಬರ್ತಲ್ಲ, ನೀವು ನೋಡ್ಬೋದು. ಎಳ್ನೀರಂಗೆ ಬರ್ತಿದೆ, ಕೈಲೇ ಮುಟ್ಬೋದು. ಯಾವುದೂ ಇಲ್ಲಿ ಕಸಗಳಿಲ್ಲ ನಿಮಗೆ. ಅಂದರೆ ನಿನ್ನೆನೇ ತಿರುಗಿದೆ, ಇವತ್ತು ತಿರುಗಲಿಲ್ಲ. ನಿನ್ನೆ ಬೆಳಿಗ್ಗೆಗೆ ಸ್ಟಾಪ್ ಮಾಡಿದೆ ತಿರುಗೋದನ್ನ. ಕಸ ಎಲ್ಲ ಒಂದಡಿ ಕೆಳಗಡೆ ನಿಂತಿರ್ತದೆ. ಇಲ್ಲೇನು ಜೀವಾಮೃತ ಕೊಡಬೇಕಾದ್ರೆ ಇದ್ರ ಕ ಕಸ ಎಲ್ಲ ಕೆಳಗಡೆ ಇಲ್ಲಿ ನಿಂತಿರ್ತದೆ. ಇಲ್ಲಿಗಂಟು ತಿಳಿ ನೀರಂಗಿರ್ತದೆ. ಅದನ್ನು ನಾವು ಜಂಪ್ ಮಾಡ್ಕೋತಾರದು. ಈಗ ಬೋರಲ್ಲಿ ನೀರು ಆನ್ ಆಗಿದೆ. ಈಗ ವೆಂಚರಿ ನಾನು ಲಾಕ್ ಇನ್ ಮಾಡಿದ್ರೆ ಅದು ಎಳ್ಕೊಂಡು ಹೊಡೋಯ್ತದೆ. ಈಗ ಒಳಗಡೆಗೆ ಒಳಗಡೆ ಜೀವಾಮೃತ ಕೊಡೋಂಥ ಪ್ರಕ್ರಿಯೆ ಇದು. ಜೀವಾಮೃತ ಕೊಡ್ಬೇಕಾದ್ರೆ ನಿಮ್ಗೆ ಆಗಲೇ ಹೇಳ್ದಂಗೆ ಹೊದಿಕೆ ಇರಬೇಕು. ಹೊದಿಕೆ ಇದ್ದಾಗಲೇ ಜೀವಾಮೃತ ಕೊಡಬೇಕು, ಆಗ ತುಂಬ ಚೆನ್ನಾಗಿರುತ್ತೆ. ಹೊದಿಕೆ ಇಲ್ಲ ಅಂದರೆ ನಿಮಗೆ ನೀಟಾಗಿ ಕೆಲಸ ಮಾಡಲ್ಲ. ಕಂಪ್ಲೀಟ್ ಹಿಂಗೆ ಹೊದಿಕೆ ಇರಬೇಕು. ಹಸ್ರಲ್ಲೇ ಹೊದಿಕೆನಾರು ಸರಿ, ಜೀವಂತ ಹೊದಿಕೆನಾರು ಸರಿ, ಹಿಂಗಿರಬೇಕು. ನೋಡಿ ಎಷ್ಟು ಸಿಂಪಲಾಗಿ ಜೀವಾಮೃತ ಕೊಟ್ಟು ಮುಗೀತದೆ. ಇಪ್ಪತ್ತೈದು ನಿಮಿಷ ಸಾಕು ಕೊಡೋಕ್ಕೆ. ಅಷ್ಟು ಚೆನ್ನಾಗಿ ಜೀವಾಮೃತ ಕೊಟ್ಟು ನಮಗೆ ಕ್ಲಿಯರ್ ಆಗುತ್ತೆ. ಈಗ ಆರುನೂರು ಲೀಟ್ರು ಪೂರ್ತಿ ಒಂದು ಎಕರೆಗೆ ಆರುನೂರು ಲೀಟ್ರ್ ಒನ್ ಟೈಮ್ ಕೊಡ್ತೀವಿ. ಇದನ್ನೇ ಮರುಬಳಕೆ ಮಾಡ್ತೀವಿ. ಮತ್ತು ಗಷ್ಟ ಇರುತ್ತಲ್ಲ, ಅದಕ್ಕೆ ನೀರು ತುಂಬಿಬಿಟ್ಟು ಅದನ್ನೇ ಇನ್ನೆರಡು ದಿನ ತಿರುಗ್ಬಿಟ್ಟು ಅದನ್ನೇ ಇನ್ನೊಂದು ನಾಲ್ಕೈದು ದಿನ ಬಿಟ್ಟು ಮತ್ತೆ ಕೊಡ್ತೀವಿ. ಒಟ್ಟಿಗೆ ಸಾವಿರದ ಇನ್ನೂರು ಲೀಟ್ರ್ ಕೊಟ್ಟಂಗಾಗುತ್ತೆ ಒಂದು ತಿಂಗಳಿಗೆ. ಇದು ಕೇವಲ ಹತ್ತು ದಿನದಲ್ಲಿ ನಡೀತದೆ ಚಮತ್ಕಾರ. ಸಾವಿರದ ಇನ್ನೂರು ಲೀಟ್ರು ಅಂದರೆ ನಾನು ಇಪ್ಪತ್ತನೇ ತಾರೀಕು ಜೀವಾಮೃತ ಮಾಡಿದ್ದು. ಕೇವಲ forty to forty eight hours ಒಳಗಡೆ ಜೀವಾಮೃತ ರೆಡಿ ಆಗ್ಬಿಡುತ್ತೆ. ಅದ್ರ ಮೇಲೆ ನೀವು ಯಾವಾಗ ಬೇಕಾದ್ರೂ ಕೊಡ್ಬೋದು. ಬಟ್ ಕೊಡೋಕ್ಕಿಂತ ಮುಂಚೆ ತಿರುಗ್ತಾ ಇರಬೇಕು ಜೀವಾಮೃತ, ಮೂರು ಟೈಮು ತಿರುಗ್ತಾ ಇರಬೇಕು. ಹಂಗೆ ಮಾಡಿದಾಗ ಜೀವಾಮೃತ ರೆಡಿ ಇದೆ ಇವಾಗ.
ನೋಡಿ ಇಲ್ಲಿ ಪಿನ್ ಯಾವುದು ಕಸ ನಿಮಗೆ ಅಷ್ಟು ಸಿಗಾಕೊಂಡಿಲ್ಲ ಇಲ್ಲಿ ನೋಡಿ, ತೋರಿಸ್ತೇನೆ ಇಷ್ಟೇ. ಈ ಸಣ್ಣ ಹುಲ್ ಥರ ಇರ್ತದಲ್ಲ, ಅದು ಮಾತ್ರ ಸಿಗಾಕೊಂಡಿದೆ ಇಲ್ಲಿ. ಇನ್ನು ಅದ್ರಕ್ಕೆ ಇಲ್ಲಿ ಅಷ್ಟು ಯಾವುದೋ ಕಸ ಬರಲ್ಲ ನಿಮಗೆ. ನೀಟಾಗಿ ಸೋಸ್ತಾ ಇದೆ ನೋಡಿ. ಕಸ ಬಂದಿದ್ರೆ ಅಲ್ಲಿ ನೀರು ಜಂಪ್ ಆಗ್ತಿರ್ಲಿಲ್ಲ, ನೋಡ್ಬೋದು ನೀವು. ಅಲ್ಲಿಂದ ಅಲ್ಲಿ ಒಂದು ಇರೋ ಕಸ ಅಲ್ಲಿ ಸಿಗಾಕೊಂಡ್ಮೇಲೆ ಇಲ್ಲಿ ಇನ್ನು ಯಾವುದೂ ಇಲ್ಲಿ ಬರೋಂಥ ಚಾನ್ಸಸ್ ಕಮ್ಮಿ.